ಆತ್ಮೀಯ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ನಿಮಗೆ ಸ್ವಾಗತವನ್ನು ಹೇಳುತ್ತೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 9ನೇ ತರಗತಿ ಭಾಗ 1 ಅಧ್ಯಾಯ 1 ಆದ ಸಂಖ್ಯಾ ಪದ್ಧತಿಯಲ್ಲಿ ಅಭ್ಯಾಸ 1.4 ನಾಲ್ಕನೇ ಒಂದು ಪ್ರಶ್ನೆಯನ್ನು ಹೇಳಿಕೊಡುತ್ತಿದ್ದೇನೆ. ನನ್ನ ಈ ಒಂದು ಸಂಖ್ಯಾ ಪದ್ಧತಿ ಪಾಠದ ಒಂದು ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳು ಬೇಕಾಗಿದ್ದರೆ ನನ್ನ ಹಿಂದಿನ ವಿಡಿಯೋವನ್ನು ಗಮನಿಸಿ. ಈಗ ಅಭ್ಯಾಸ 1.4ರಲ್ಲಿ ನಾಲ್ಕನೇ ಒಂದು ಪ್ರಶ್ನೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡುತ್ತೇನೆ. ರೂಟ್ 9.3 ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ಆಗ ನಾವು ರಚನೆ ಅಂಥೇಳಿ ಮಾಡಿಕೊಂಡು ಒಂದು ಯೂನಿಟ್ ಅಥವಾ ಒಂದು ಏಕಮಾನ ಅಂತಂದರೆ ನಾನು ಇಲ್ಲಿ 1 ಸೆಂಟಿಮೀಟ್ರನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಈಗ ನಾವು ಮೊದಲನೇದಾಗಿ ಸ್ಕೇಲನ್ನು ತೆಗೆದುಕೊಂಡು 9.3 ನಾವು ಸಂಖ್ಯಾ ರೇಖೆಯ ಮೇಲೆ ತೆಗೆದುಕೊಳ್ಳಬೇಕಾಗ್ತದೆ. ಫಸ್ಟ್ ನಾನು ಸ್ಕೇಲನ್ನು ತೆಗೆದುಕೊಂಡು ಸೊನ್ನೆಯಿಂದ 9.3ಯನ್ನು ನಾನು ಸಂಖ್ಯಾ ರೇಖೆಯ ಮೇಲೆ ಅಂದರೆ ಸ್ಕೇಲ್ನಲ್ಲಿ 9.3ಯನ್ನು ಒಂದು ರೇಖೆಯನ್ನು ಎಳ್ಕೊತೀನಿ. ಇದನ್ನು ನಾನು ಎ ಮತ್ತು ಬಿ ಅಂತ ಹೆಸರು ಕೊಡ್ತೀನಿ. ಇದು ಏನು 9.3 ಸೆಂಟಿಮೀಟರ್. ಈಗ ಬಿ ಬಿಂದುವಿನಿಂದ ಮತ್ತೆ ನಾನೇನು ಮಾಡ್ತೀನಿ, 1 ಸೆಂಟಿಮೀಟ್ರನ್ನು ಎಕ್ಸ್ಟೆಂಡ್ ಆಗಿ ತೆಗೆದುಕೊಳ್ತೇನೆ. ಬರೀ 1 ಸೆಂಟಿಮೀಟರ್ ತಗೋಬೇಕು, ಯಾಕಂದರೆ ನಾವು 1 ಯೂನಿಟ್ is to 1 centimetre ಅಂತ ತೆಗೆದುಕೊಂಡಿದ್ದೇನಲ್ಲ, ಅದಕ್ಕೆ 1 ಸೆಂಟಿಮೀಟರ್ ತಗೋಬೇಕು. ಇದು ಸಿ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ಇದು 1 ಸೆಂಟಿಮೀಟರ್, 1 ಅಂತ ಬರಿತಾ ಇದ್ದೇನೆ. ಈಗ ಎ ಮತ್ತು ಸಿ ಮಧ್ಯದ ಬಿಂದುವನ್ನು ನಾವು ತೆಗೆದಬೇಕಾದ್ರೆ, ನಾವು ಒಂದು ಲಂಬ ರೇಖೆಯನ್ನು ತೆಗೆದುಕೊಳ್ಬೇಕಾದ್ರೆ ನಾವು ತ್ರಿಜ್ಯವನ್ನು ಬಳಸಿ ಎದಿಂದ ಅರ್ಧಕ್ಕಿಂತ ಹೆಚ್ಚು, ಈ ರೇಖೆ ಎ ಮತ್ತು ಸಿ ವರೆಗಿನ ಅರ್ಧಕ್ಕಿಂತ ಹೆಚ್ಚು ಅಂದರೆ ಅಂದಾಜಾಗಿ ತೆಗೆದುಕೊಂಡು ನಾವು ಇಲ್ಲಿ ಒಂದು ಕಂಸ ಮತ್ತು ಇಲ್ಲಿ ಕೆಳಗನು ಕೂಡ ಲಂಬರೇಖೆ ಎಳೆಯುವ ಸಲುವಾಗಿ ಕಂಸವನ್ನು ಎಳಿತಾ ಇದ್ದೀನಿ. ನಾನು ಪಾಯಿಂಟ್ ಎಲ್ಲಿ ಮಾಡೀನಿ, ಎದಿಂದ ಬಿಂದು ತಗೊಂಡಿನಿ. ಅದೇ ರೀತಿ ಸಿ ಬಿಂದು ಲಕ್ಷಿರಲಿ, ಸಿ ಬಿಂದುವಿನಿಂದ ಮತ್ತೆ ಅದು ನಾವು ತೆಗೆದುಕೊಂಡಿರುವಂತಹ ತ್ರಿಜ್ಯದ ಅಳತೆಯನ್ನು ಚೇಂಜ್ ಮಾಡಲಾರ್ದೆ ಇಲ್ಲೊಂದು ಕಂಸ ಮತ್ತು ಕೆಳಗೊಂದು ಕಂಸ ಎಳೆದು ಈ ಎರಡೂ ಬಿಂದುಗಳನ್ನು ನಾವು ಸೇರಿಸಬೇಕು. ಈಗ ನಮಗೆ ದೊರೀತದ ಏನು, ಎ ಮತ್ತು ಸಿ ಮಧ್ಯ ರೇಖೆ ಅಂದರೆ ಲಂಬ ರೇಖೆ ದೊರೀತದೆ. ಇದನ್ನು ನಾನು ಪಾಯಿಂಟ್ ಮಾಡಿ ಇದನ್ನು ಎಮ್ ಅಂತ ಹೆಸರು ಕೊಡ್ತೀನಿ. ಆಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕು, ತ್ರಿಜ್ಯವನ್ನು ತೆಗೆದು ಎಮ್ ಅಂತ ಬಿಂದು ಮಾಡಿದ್ವಲ್ಲ ಆ ಬಿಂದುವಿಗೆ ಇಟ್ಟು ಎ ಮತ್ತು ಸಿ ಎರಡು ಕರೆಕ್ಟ್ ಬರಬೇಕು. ಹಾಗೆ ಬರುವ ಹಾಗೆ ನಾವು ಒಂದು ಅರ್ಧಕಂಸವನ್ನು ತೆಗೆದುಕೊಳ್ಳೋಣ. ಇಲ್ಲಿಂದ ಎ ಬಿಂದುವಿನಿಂದ ಸಿವರೆಗೆ ನಾನೇನು ಮಾಡ್ತಾ ಇದ್ದೇನೆ, ಒಂದು ಅರ್ಧ ಕಂಸವನ್ನು ಅಥವಾ ಅರ್ಧ ವೃತ್ತವನ್ನು ನಾನಿಲ್ಲೇ ಎಳಿತಾ ಇದ್ದೇನೆ. ಈಗ ನಾವೇನು ಲಂಬರೇಖೆ ಎಳ್ಕೊಂಡಿವಲ್ಲ, ಅದು ಬಿಂದುವನ್ನು ಮಾಡಿ ಅಲ್ಲಿಂದ ಎ ಮತ್ತು ಸಿಗೆ ನಾವು ಅರ್ಧ ವೃತ್ತವನ್ನು ಎಳೆದೆ. ಇನ್ನು ಮುಂದೆ ಏನು ಮಾಡಬೇಕು ಅಂತಂದರೆ, ಈ ಬಿ ಬಿಂದುವಿನಿಂದ ನಮಗೆ ಒಂದು ಲಂಬರೇಖೆಯನ್ನು ಎಳಿಬೇಕಾದ್ರೆ ನಾವು ಏನು ಮಾಡಬೇಕು, ಕೋನ ಮಾಪಕವನ್ನು ತೆಗೆದುಕೊಳ್ಳಬೇಕು. ನಾವು ಏನು ಮಾಡ್ಕೋಬೇಕು, ಕೋನ ಮಾಪಕದಿಂದ ಆ ಲಂಬರೇಖೆಯನ್ನು ಎಳಿಬೇಕು. ಆದ್ದರಿಂದ ಕೋನ ಮಾಪಕವನ್ನು ತೆಗೆದುಕೊಂಡು ಬಿ ಬಿಂದುವಿಗೆ ಕೋನ ಮಾಪಕವನ್ನು ಇಟ್ಟು, ಕರೆಕ್ಟಾಗಿ ಇಟ್ಟು, ಬಿ ಬಿಂದುವಿಗೆ ಕೋನ ಮಾಪಕವನ್ನು ಇಟ್ಟು ಕರೆಕ್ಟ್ 90 ಡಿಗ್ರಿಯಲ್ಲಿ ಮಾರ್ಕ್ ಮಾಡಿಕೊಂಡು ಅಲ್ಲಿ ಒಂದು ರೇಖೆಯನ್ನು ಎಳೆದುಕೊಳ್ಬೇಕು. ಅಲ್ಲಿಂದ ಇದು ನಮಗೆ ಬಿದಿಂದ ಒಂದು ಲಂಬರೇಖೆ ಸಿಕ್ತು. ಇದಕ್ಕೆ ಡಿ ಅಂತ ಹೆಸರು ಕೊಡೋಣ. ಈಗ ಈ ಸಿ ಬಿಂದುವಿಗೆ ನಾ ಏನು ರೇಖೆ ಎಕ್ಸ್ಟೆಂಡ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇಲ್ಲಿ ರೇಖೆಯನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ. ಸಿದಿಂದ ಒಂದು ಸ್ವಲ್ಪ ರೇಖೆಯನ್ನು ಎಕ್ಸ್ಟೆಂಡ್ ಮಾಡೋಣ. ಆಮೇಲೆ ಬಿ ಮತ್ತು ಡಿ ಆಯ್ತಲ್ಲ, ಈಗ ನಾವೇನು ಮಾಡೋದು, ತ್ರಿಜ್ಯವನ್ನು ತಗೊಂಡು ಬಿ ಮತ್ತು ಡಿಗೆ ತ್ರಿಜ್ಯವನ್ನು ಈ ಥರ ಇಟ್ಕೊಳ್ಬೇಕು. ಬಿ ಮತ್ತು ಡಿಗೆ ತ್ರಿಜ್ಯವನ್ನು ಈ ಥರ ಇಟ್ಕೊಂಡು ನಾವು ಒಂದು ಅದು ಎಲ್ಲಿ ತನಕ ಬರ್ತದೆ ಆ ಕಂಸವನ್ನು ಎಳೆದುಕೊಳ್ಬೇಕು. ನಾವು ಎಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ಬಿಗೆ ತ್ರಿಜ್ಯವನ್ನು ಪಾಯಿಂಟ್ ಮಾಡಿ, ಬಿ ಮತ್ತು ಡಿಗೆ ಪಾಯಿಂಟ್ ಮಾಡಿ ಅದು ಎಲ್ಲಿ ತನಕ ಕಂಸ ಬರ್ತದೆ ಅದಕ್ಕೆ ಇಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಂಡಿರೋದು ನಾನು ರೇಖೆಯನ್ನು ಎಳ್ಕೋಬೇಕು. ಅದನ್ನು ನಾನು ಇ ಅಂತ ಹೆಸರು ಕೊಡ್ತೀನಿ. ಇದು ಏನು ನಮಗೆ ಬಿದಿಂದ ಈವರೆಗೆ ಏನು ಸಿಕ್ತು ನನಗೆ √9.3 ಬೆಲೆ ಸಿಕ್ತು. ಇದನ್ನು ಕೂಡ ನಾವೇನು ಬರಿಬೇಕು, √9.3 ಅಂತ ಬರೆದುಕೊಳ್ಬೇಕು. ಈ ಥರ ನಾವು √9.3ಯನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸುವುದು. ಓಕೆ, ಈ ಒಂದು ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸುವುದು ತಿಳಿದರೆ ನೀವು ನನ್ನ ಒಂದು ಚಾನಲನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋಗೆ ಭೇಟಿಯಾಗೋಣ.